ಹಿಂದೂಪರ ಸಂಘಟನೆಗಳಿಂದ ಪಂಜಿನ ಮೆರವಣಿಗೆ ಮೂಲಕ ಪ್ರತಿಭಟನೆ ನಡೆಸಿದರು. ದೇಶದಲ್ಲಿ ತಲ್ಲಣ ಮೂಡಿಸಿರುವ ಪಾಕ್ ಪ್ರಚೋದಿತ ಉಗ್ರರಿಂದ ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ಅಮಾನವೀಯ ಕೃತ್ಯವಾದ ನರಮೇಧವನ್ನು ಖಂಡಿಸಿ ಹಾರುಗೇರಿ ಪಟ್ಟಣದ ಶ್ರೀ ರಾಘವೇಂದ್ರ ಮೂಲಮಠದಿಂದ ಸಂಗೊಳ್ಳಿ ರಾಯಣ್ಣ ವೃತ್ತದವರೆಗೆ ಹಿಂದೂಪರ ಸಂಘಟನೆಗಳು ಹಾಗೂ ದೇಶಪ್ರೇಮಿಗಳು ಪಂಜಿನ ಮೆರವಣಿಗೆಯನ್ನು ನಡೆಸಿದರು. ಮೆರವಣಿಗೆಯ ಸಂದರ್ಭದಲ್ಲಿ ಭಾರತಕ್ಕೆ ಹೂ ಹಾಕಿ, ಪಾಕಿಸ್ತಾನಕ್ಕೆ ಬಾಂಬ್ ಹಾಕಿ, ಬೋಲೋ ಭಾರತ್ ಮಾತಾ ಕಿ ಜೈ, ಮುರ್ದಾಬಾದ್ ಮುರ್ದಾಬಾದ್, ಪಾಕಿಸ್ತಾನ್ ಮುರ್ದಾಬಾದ್ ಎಂಬೆಲ್ಲ ಘೋಷಣೆಗಳೊಂದಿಗೆ ನೂರಾರು ಬಿಜೆಪಿ ಕಾರ್ಯಕರ್ತರು, ಮಹಿಳೆಯರು ಸೇರಿದಂತೆ ಪುರಸಭೆ ಮುಖ್ಯಾಧಿಕಾರಿಗಳ ಮುಖೇನ ರಾಷ್ಟ್ರಪತಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು. ಮನವಿ ಪತ್ರದಲ್ಲಿ ಉಲ್ಲೇಖವಿರುವಂತೆ ದುಷ್ಟ ಉಗ್ರಗಾಮಿಗಳನ್ನು ಸದೆಬಡಿಯಬೇಕು, ಅಲ್ಲದೆ ಅವರಿಗೆ ಕುಮ್ಮಕ್ಕು ಕೊಟ್ಟಿರುವ ಪಾಕಿಸ್ತಾನಕ್ಕೆ ತಕ್ಕ ಪಾಠ ಕಲಿಸಬೇಕು. ಕೇಂದ್ರ ಸರ್ಕಾರ ಕೂಡಲೇ ಪಾಕಿಸ್ತಾನಕ್ಕಿರುವ ಎಲ್ಲ ಸವಲತ್ತುಗಳನ್ನು ಹಿಂಪಡೆಯಬೇಕು ಎಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಹಿಂದೂಪರ ಉತ್ತರ ಪ್ರಾಂತ್ಯ ಧರ್ಮಚಾರಿ ಪ್ರಮುಖ ವೆಂಕಟೇಶ್ ದೇಶಪಾಂಡೆ, ಹಿಂದೂಪರ ಜಿಲ್ಲಾ ಉಪಾಧ್ಯಕ್ಷ ಹನುಮಂತ ಯಲ್ಲಶೆಟ್ಟಿ, ಕುಡಚಿ ಮಂಡಲ ಅಧ್ಯಕ್ಷ ಶ್ರೀಧರ್ ಮೂಡಲಗಿ, ಧುರೀಣರಾದ ಬಸವನಗೌಡ ಆಸಂಗಿ, ಸುನೀಲ್ ಗೌಡ ಪಾಟೀಲ್, ಬಸವರಾಜ್ ಸನದಿ, ಡಾಕ್ಟರ್ ಸಿಆರ್ ಗುಡಸಿ, ಬಾಬುಗೌಡ ಪಾಟೀಲ್, ಗೋಪಾಲ್ ನಾಯ್ಕ್, ಪದ್ಮಜಿ ಮೂಡಲಗಿ, ವಿಜಯ್ ಪತ್ತಾರ್, ಮಹಾವೀರ್ ಆಸಂಗಿ, ಚಿನ್ನಪ್ಪ ಸುಬ್ಬನವರ್, ಮಲ್ಲಿನಾಥ್ ಹುಕ್ಕೇರಿ, ಪುರಸಭೆಯ ಅಧ್ಯಕ್ಷ ವಸಂತ ಲಾಳಿ, ಮುಖ್ಯಾಧಿಕಾರಿ ಅಭಿಷೇಕ್ ಪಾಂಡೆ, ಸಿಪಿಐ ಜೀರ್ಗಾಳೆ, ಅನುಸೂಯ ಮುಳವಾಡ್, ಭಾರತಿ ಹಿರೇಮಠ್, ಸಿದ್ದಮ್ಮ ಯಲಶೆಟ್ಟಿ, ಗೀತಾ ಮಾಳಶೆಟ್ಟಿ ಮುಂತಾದವರು ಉಪಸ್ಥಿತಿ ಇದ್ದರು. ಪ್ರತಿನಿಧಿ Lokesh Naslapure, eighty five news box Kannada.
ಅಲ್ಲಿ ಸಹಿತ ಒಳ್ಳೆ ರೀತಿ ಎಲ್ಲ ಚೌಕಶಿ ಮಾಡಿ ಯಾರ್ಯಾರ ಮನೆಗೆ, ಯಾಕಂದ್ರೆ ಇವ್ರಷ್ಟ ನಾಲ್ಕು ಮಂದಿ ಜಿಹಾದಿಗಳಿಲ್ಲ, ನಾಲ್ಕು ಮಂದಿ ಜಿಹಾದಿಗಳಿಗೆ ನಲವತ್ತು ಮಂದಿ ಮನೆ ಕೂಡ ಅವ್ರದಾರ ಇಲ್ಲಿ. ಅದ್ ನಲವತ್ತು ಮಂದಿ ಮನೆ ಕೂಡ ಅವ್ರನ್ನು ಸಹಿತ ಹುಡುಕಬೇಕು. ಅದು ಹುಡುಕಿ ಅವ್ರಿಗೂ ಪ್ರತಿ ಶಾಸನ ಆಗ್ಬೇಕು. ಅಲ್ಲಿಯೂ ಬುಲ್ಡೋಸರ್ ಬಾಬಾ ಹೋಗ್ಬೇಕು. ಬಟ್ಟೆ ಹಿಂಗೆ ತೋ ಕಟೆಂಗೆ, ಬಟ್ಟೆ ಹಿಂಗೆ ತೋ ಬಟ್ಟೆ ಹಿಂಗೆ ತೋ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ ಜೈ. ಶ್ರೀರಾಮ್.
ಮುನ್ನೂರ ಎಪ್ಪತ್ತೊಂದನೇ ಕಲಂ ಬಂದ ಮೇಲೆ ತೆಗೆದು ಹಾಕಿದ ನಂತರ ಜಮ್ಮು ಕಾಶ್ಮೀರಕ್ಕೆ ಎಲ್ಲಾ ಜನರು ಪ್ರವಾಸ ಮಾಡಕ್ ಹೊಂಟಿದ್ರು, ಹೋಗ್ತಾ ಇದ್ರು, ಒಳ್ಳೆ ಇದು ನಡೆಯಿತು. ಆದ್ರ ಹಿಂದೂಗಳು ಹೋಗಿ ಅಲ್ಲಿ ನೆಲೆಸಿ ಎಲ್ಲಾ ಹೋಟೆಲ್ ಆತು, ಮಕ್ಕಳಿಗೆ ಶಾಲಿ ಕಾಲೇಜು ಎಲ್ಲವೂ ಚಾಲು ಆಗಿದ್ವು. ಇದನ್ನ ಕ- ಅರ್ಥಂತ ಪಾಕಿಸ್ತಾನದ ಮತಾಂಧ ಉಗ್ರಗಾಮಿಗಳು ನಮ್ಮ ಭಾರತದಿಂದ ಹೋದಂತ ಇಪ್ಪತ್ತೆಂಟು ಮಂದಿ ನಮ್ಮ ಪ್ರವಾಸಿಗರನ್ನ ಗುಂಡಾಕಿ ಕೊಂದಿದ್ದಾರೆ. ಹೆಂಗಂದ್ರ ನಿಮ್ಮ ಜಾತಿ ಯಾವ್ದ? ಹಿಂದೂ. ಹಿಂದೂ ಯಾರ್ತಾರ ಅವ್ರ ನಟ್ಟ ಕೊಂದಾರ. ಮತ್ತೆ ಕೆಲವೊಂದ್ ಮಂದಿ ಅರಬಿ ಇನ್ನ ಕಳಿಸಿ ನೋಡಿ ಗುಂಡಾಕಿ ಕೊಂದಾರ. ಇಂಥ ಒಂದು ಒಂದು ಕೃತ್ಯ ನಡೆದೈತಿ. ಅದಕ್ಕೆ ನಾವ್ ಇದನ್ನ ಖಂಡಿಸಬೇಕು. ಅದೇ ರೀತಿ ಮತ್ತೆ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್, ಜಮೀರ್ ಅಹಮದ್ ಮೂರ್ ಮಂದಿ ಎಲ್ಲಾರ ಅಲ್ಲಿ ಹೋಗಿರಂದ್ರ ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯ ಕೊಲ್ತಿದ್ರು, ಜಮೀರ್ ಅಹಮದ್ ಮಾತ್ರ ಬಿಡ್ತಿರೋರು ಉಗ್ರಗಾಮಿಗಳು. ಈ ರೀತಿ ಹಿಂದೂಗಳ ಮೇಲೆ ಅನ್ಯಾಯ ಆಗತೈತಿ. ಅದನ್ನ ನಾವೆಲ್ಲರೂ ಹಿಂದೂಗಳು ಒಂದಾಗಿ ಅದನ್ನ ಪ್ರತಿಭಟನೆ ಮಾಡಬೇಕು. ನಾವೆಲ್ಲರೂ ಕೂಡಿ ಇದನ್ನ ನಮ್ಮ ದೇಶದಲ್ಲಿ ಪ್ರತಿಯೊಬ್ಬರು ಹಿಂದೂಗಳು ಇವತ್ತಿನ ದಿವಸ ಏನಾಗೈತೆ, ನಾವು ನಮ್ಮಲ್ಲಿ ಒಗ್ಗಟ್ಟಿಲ್ಲಾಗೈತಿ. ನಾವು ಒಗ್ಗಟ್ಟಾಗ್ಬೇಕು. ಅವ್ರು ನೋಡು ಹೆಂಗ್ ಹಿಂದೂಗಳು ಯಾರಾದ್ರೆ ಅವ್ರ ನಟ್ಟ ಗುರ್ತು ಮಾಡಾಡಿ ಗುಂಡ್ ಹಾಕಕ್ ಹೊಂಟಾರ. ಎಷ್ಟೋ ಜನರ ಹೆಣ್ಮಕ್ಳು ಮಾನಹಾನಿ ಮಾಡಿದಾರ. ಇದನ್ನ ನೀವೆಲ್ಲ ಅರ್ಥಕೊಂಡು ಮೊನ್ನೆ ನಮ್ಮಲ್ಲಿ ಕೆಲವೊಂದ್ ಜನ ಎಕ್ಸಾಮ್ ಹೋದಾಗ ಜನವಾರ ತೆಗ್ಸ್ಯಾರ, ಹಿಂದೂಗಳು ಜನವಾರ ತೆಗ್ಸಿ ಎಕ್ಸಾಮ್ ಬರಕ ಇಂಥ ಹೊಲಸ ರಾಜಕೀಯ ಮಾಡುತ್ತಿರುವಂತ ಈ ಮುಖ್ಯಮಂತ್ರಿಗಳಿಗೂ ಕೂಡ ನಾವು ಧಿಕ್ಕಾರ ಹಾಕಬೇಕು. ಅದೇ ರೀತಿ ಪಶ್ಚಿಮ ಬಂಗಾಳದಲ್ಲಿ ನಮ್ಮ ಹಿಂದೂಗಳ ಮೇಲೆ ಎಷ್ಟೋ ಅತ್ಯಾಚಾರ ಅನ್ಯಾಯಗಳನ್ನು ಮಾಡಿದಾರ. ಆ ದರಿದ್ರ ಮಮತಾ ಬ್ಯಾನರ್ಜಿ ಕಿತ್ತು ಒಗಿಬೇಕು. ಅಂತ ಹೊಲಸು ಹೆಂಗಸ ಇರಬಾರ್ದು, ಬಾಂಗ್ಲಾದೇಶದ ಮುಖ್ಯಮಂತ್ರಿ ಇರಬ ಇರಬಾರ್ದು ಅಂತ ನಾವು ಇವತ್ತಿನ ಸಂದರ್ಭದಲ್ಲಿ ಹೇಳಿ ನಾನು ಮಾತಿಗೆ ವಿರಾಮ ಕೊಡ್ತೀನಿ.